ಕರಿಯ ಕೂದಲಿಗೆ ಕೆಂಪನ ಬಣ್ಣ ಹಚ್ಚಿ ಬಿಸಳ ಧೂಳ. ಹೌದೋ ಮಾವ ಅಂದರ ಮುತ್ಯ ಎದ್ದ ನಿತ್ತ ಹೊಡಿತನ ಸೀಳ. ಕುಣಿತಾಳೋ ಕುಣಿತಾಳ, ನೆಲಕ್ಕ ಕಾಲ್ ಹತ್ತದಂಗ ಕುಣಿತಾಳ. ಜಿಗಿತಾಳೋ ಈಕಿ ಜಿಗಿತಾಳ, ಜಿಂಕಿ ಜಿಗದಂಗ ಜಿಗಿತಾಳ. ಹುಡುಗುರ ಹಂಗ ಪ್ಯಾಶನ್ನ ಮಾಡಾಕ ತಂದಾಳ 16 ಡ್ರೆಸ್ಸ. ಒಂದೊಂದ ಡ್ರೆಸ್ನ್ಯಾಗ ಒಂದೊಂದ ತರ ಕಾಣತೈತೋ ಈ ಪೀಸ. ಸೋ ನೈಸ ನೀ ಸೋ ನೈಸ, ಏನ ಗಿಚ್ಚ ನಿನ್ನ ಡ್ಯಾನ್ಸ. ಸೋ ನೈಸ ನೀ ಸೋ ನೈಸ, ಗಿಚ್ಚ ಗಿಲಿ ಗಿಲಿ ನಿನ್ನ ಡ್ಯಾನ್ಸ. ಕರಿಯ ಕೂದಲಿಗೆ ಕೆಂಪನ ಬಣ್ಣ ಹಚ್ಚಿ
11 ಲಕ್ಷ ಸಬ್ಸ್ಕ್ರೈಬರ್ಸು, ನೀವು ಸ್ಟಾರು ಸಾರ್.
ನೀ ಸೋ ನೈಸ, ಏನ ಗಿಚ್ಚ ನಿನ್ನ.
10 ವರ್ಷದಿಂದ ಹಾಡುಗಳನ್ನ ಬರಿತಾ ಇದ್ದೇನೆ. ಒಂದು 500 600 ಆಗ್ಬೋದಕ್ಕ.
ಬಾರಿ ಟ್ರೆಂಡ್ ಲೌಳೆ ನಮ್ಮ ಅಕ್ಕ, ಬಾರಿ ಟ್ರೆಂಡ್ ಲೌಳೆ.
ಇಷ್ಟೊಂದು ಹಾಡುಗಳನ್ನ ಬರಿತಿದ್ದೀರಲ್ಲ, ಏನ್ ಓದಿರೋದು?
3ನೇ ಕ್ಲಾಸ್.
ವಾಹ್, ಮಾತಾಡಂಗಿಲ್ಲ ನಾವು.
ನಿಮ್ಮ ಟ್ಯಾಲೆಂಟ್ ನೋಡಿ ಸುಮ್ಮನೆ.
ಇವತ್ತು ನನ್ನ ಜೀವನ ಸಾರ್ಥಕ ಆಗೈತ್ರಿ.
ನೀವು ಹಿಂಗೆ ಮುಂದುವರೆದ್ರೆ 10ನೇ ಕ್ಲಾಸ್ ಸಿಲೆಬಸ್ ಅಲ್ಲಿ ನಿಮ್ಮ ಹೆಸರು ಇರುತ್ತೆ.